ಸಿಎಂ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಆದೇಶ ನೀಡಲಾಗಿದೆ. ಮೌನಕ್ಕೆ ಶರಣಾಗಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
Thank you. ನಮ್ದೆಲ್ಲ ಹಾಕಿದ್ರಲ್ಲ ಸರ್.
ನೆನೆ ಬಹಳ ಕಾನ್ಫಿಡೆನ್ಸ್ ನಲ್ಲಿ ಮಾತನಾಡ್ತಿದ್ರು. ತನಿಖೆಗೆ ಆದೇಶ ಕೊಟ್ಟಿರೋದಷ್ಟೇ, ಪ್ರಾಸಿಕ್ಯೂಷನ್ಗಲ್ಲ, ತನಿಖೆ ಆಗ್ಲಿ. ಈಗ ಲೋಕಾಯುಕ್ತಕ್ಕೆ ತನಿಖೆಗೆ ಆದೇಶ ನೀಡಿ ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ತೀರ್ಪನ್ನ ಪ್ರಕಟಿಸಿದೆ. ಹಾಗಾಗಿ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಲೋಕಾಯುಕ್ತ ತನಿಖೆಗೆ ಒಳಪಡಲೇಬೇಕಾದ ಅನಿವಾರ್ಯತೆ. ವಿಧಾನಸೌಧದಲ್ಲಿ ಈ ಆದೇಶ ತಿಳಿದ ತಕ್ಷಣ ಸಭೆಯಲ್ಲಿದ್ರು ಮುಖ್ಯಮಂತ್ರಿಗಳು. ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡದೆ ಸೈಲೆಂಟ್ ಆಗಿ ಅಲ್ಲಿಂದ ಮುಂದಕ್ಕೆ ಹೋಗಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ವಿಧಾನಸೌಧದಲ್ಲಿ ಸಭೆಯಲ್ಲಿ ಭಾಗಿಯಾಗಿದ್ರು ಮುಖ್ಯಮಂತ್ರಿಗಳು. ಆದ್ರೆ ಆದೇಶ ಈ ರೀತಿಯಾಗಿ ಹೊರಬಿದ್ದಿದೆ ಅನ್ನೋದು ತಿಳಿದ ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನೇ ನೀಡಲಿಲ್ಲ.
ನೋಡಿಲ್ಲ ಮಾಡಿಲ್ಲ, ಆಲ ಹಿಡಿತೀರಲ್ಲ ಬಂದು. ಏಯ್, ನಾ ಬಂದು ನೋಡಿಲ್ಲ ಮಾಡಿಲ್ಲ, ಆಲ ಹಿಡಿತೀರಲ್ಲ ಬಂದು. ಏಯ್, ನಾ ಬಂದು ನೋಡಿಲ್ಲ ಮಾಡಿಲ್ಲ, ಆಲ ಹಿಡಿತೀರಲ್ಲ ಬಂದು. ಏಯ್, ನಾ ಬಂದು ನೋಡಿಲ್ಲ ಮಾಡಿಲ್ಲ, ಆಲ ಹಿಡಿತೀರಲ್ಲ ಬಂದು. ಏಯ್, ನಾ ಬಂದು
ಕೋರ್ಟ್ನ ಆದೇಶ ಈಗಷ್ಟೇ ಬಂದಿದೆ, ಬಂದು ಮೈಕ್ ಹಿಡಿತೀರಲ್ಲ ಅಂತ ಹೇಳಿ ಮಾಧ್ಯಮದವರ ಮೇಲೆ ಗರಂ ಆಗಿದ್ದಾರೆ ಮುಖ್ಯಮಂತ್ರಿಗಳು.
ನೋಡಿಲ್ಲ ಮಾಡಿಲ್ಲ, ಆಲ ಹಿಡಿತೀರಲ್ಲ ಬಂದು.
ಮಾಧ್ಯಮಗಳ ಕರ್ತವ್ಯ. ನಿನ್ನೆ ಪ್ರೆಸ್ ಮೀಟ್ ಮಾಡಿ ತಮ್ಮ ಅನಿಸಿಕೆಯನ್ನ ಹಂಚ್ಕೊಂಡ್ರು.
ಏಯ್, ನಾ ಬಂದು
ಅಂದ್ರೆ ಮಾಧ್ಯಮಗಳ ಅವಶ್ಯಕತೆ ಅವ್ರಿಗೂ ಇದೆ, ರಾಜ್ಯದ ಜನರಿಗೆ ಮಾಹಿತಿಯನ್ನ ಹಂಚ್ಕೊಳ್ಳುವ ಸಲುವಾಗಿ.
ಕೊಟ್ಟಾಗ ಇದೇ ಕಾಂಗ್ರೆಸ್ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರಿ.
ಪ್ರಾಸಿಕ್ಯೂಷನ್ ಕೇಳಿದ್ಯಾರು ಸ್ವಾಮಿ?
ಅದು ಆಯ್ತು ಆಯ್ತು. ತನಿಖೆ, ಈಗ ತನಿಖೆ ಮಾಡ್ಬೇಕಂತ ಸರ್ ಸೆಷನ್ ಕೋರ್ಟ್ ಹೇಳಿರುವಂತದ್ದು ಇದರಲ್ಲಿ ಲೋಪ ಆಗಿರೋದು ಹೌದು, ತನಿಖೆ ಆಗ್ಬೇಕಂತ ಲೋಕಾಯುಕ್ತಕ್ಕೆ ಸೂಚನೆ ಕೊಟ್ಟಿದೆ.
ಬರ್ಲಿ
ಆ ಹಿನ್ನೆಲೆಯಲ್ಲಿ ನೈತಿಕತೆ ಪ್ರಶ್ನೆ, ಬಿಜೆಪಿಗೆ ಸಿದ್ದರಾಮಯ್ಯ ಹೋಲಿಕೆ ಮಾಡ್ಕೊತೀರಾ ಹಾಗಾದ್ರೆ ನೀವು?
ಯಡಿಯೂರಪ್ಪ ಒಂದ್ ನಿಮಿಷ, ಈ ಪ್ರಶ್ನೆ ಕೇಳಿದ್ಮೇಲೆ ಉತ್ತರನೂ ಕೇಳಿ ಸರ್.
ಬಿಜೆಪಿಯವರು ನೈತಿಕತೆ ಇಲ್ಲ, ಅವ್ರು ಕೊಟ್ಟಿಲ್ಲ ಅಂದ್ರೆ ಸಿದ್ದರಾಮಯ್ಯವರು ಅದನ್ನೇ ಮಾಡ್ಕೊತೀರಾ ಅಂತ ಕೇಳ್ತಿರೋದು.
ಶ್ರೀನಿವಾಸ್ ಸರ್, ಉತ್ತರ ಕೇಳಕ್ಕೆ ನಾವು ಟೈಮ್ ಕೊಡಿ. ಯಡಿಯೂರಪ್ಪ ಅವ್ರ ಕೇಸಿಗೆ ಮತ್ತೆ ಸಿದ್ದರಾಮಯ್ಯ ಅವ್ರ ಕೇಸಿಗೆ ಅಜಗಜಾಂತರ ವ್ಯತ್ಯಾಸ ಇದೆ.
ಇನ್ವೆಸ್ಟಿಗೇಷನ್ನು ಅವಾಗ ಕೇಳಿದ ಪ್ರೂವ್ ಆಗಿತ್ತು. ಆಮೇಲೆ ಪ್ರಾಸಿಕ್ಯೂಷನ್ ಪರ್ಮಿಷನ್ನು ಲೋಕಾಯುಕ್ತ ಕೇಳಿದ್ರು. ಇಲ್ಲಿ ಎಲ್ಲಿ ಪ್ರಾಸಿಕ್ಯೂಷನ್ ಪರ್ಮಿಷನ್ ಇದೆ ತೋರಿಸ್ಬಿಡ್ರಪ್ಪ ನನಗೆ. ಇನ್ವೆಸ್ಟಿಗೇಷನ್ ನಡೆದು ಕಂಪ್ಲೀಟ್ ಆಗ್ಬಿಟ್ಟು ತಪ್ಪಿಸ್ತಾರೆ ಇದಾರೆ ಅಂದ್ಬಿಟ್ಟು ಎಲ್ಲಿದೆ ತೋರಿಸ್ಬಿಡಿ ನನಗೆ.
ಅಂದ್ರೆ ಇದು ಚಿಕ್ಕ ತಪ್ಪು ದೊಡ್ಡ ತಪ್ಪು ಅಂತ ಹೇಳ್ತಾ ಇದ್ದೀರಾ ಸರ್ ನೀವು?
ಚಿಕ್ಕ ತಪ್ಪು ದೊಡ್ಡ ತಪ್ಪು, ತಪ್ಪೇ ಆಗಿಲ್ಲ ಅಂತ ಇದೀವಲ್ಲ ನಾವು. ಆಯ್ತು, ಚಿಕ್ಕ ತಪ್ಪು ಅಂತ ಆಗಿದೆ ಅಂತ ಎಲ್ಲಿ ತೋರಿಸಿದಾರೆ ಹೇಳಿ ನನಗೆ.
ತಪ್ಪಾಗಿರೋದನ್ನ ಪ್ರೂವ್ ಅದನ್ನ ಗಿಲ್ಟಿ ಅಂತ ಸಾಬೀತು ಮಾಡ್ಲಿಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಮಾಡಿ ಇನ್ವೆಸ್ಟಿಗೇಷನ್ ಹಿಂದೆ ಯಾರು ಜರಿತಾ ಇದ್ದಾರೆ ಹೇಳಿ? ನಾವು ಇನ್ವೆಸ್ಟಿಗೇಷನ್ ಆಗ್ಬಾರ್ದು, ಅದು ತಪ್ಪು ಅಂತ ಹೇಳ್ತಾ ಇದೀರಾ? ನಾನು ಮಂತ್ರಿಯಾಗಿ ಹೇಳ್ತಾ ಇದ್ದೀನಾ? ಗೌಡ್ರ ಶಾಸಕರು ಆಗಿ ಹೇಳ್ತಾ ಇದ್ದಾರಾ? ಇಲ್ಲ. Where are we saying anything? ಆದ್ರೆ ಬಿಜೆಪಿ ಅವರು ದಯವಿಟ್ಟು ನೀವು ರಾಜೀನಾಮೆಯನ್ನ ಕೇಳಿ, ಅದು ನಿಮ್ಮ ಹಕ್ಕು, ನೀವು ಪ್ರತಿಭಟನೆ ಮಾಡಿ ನಿಮ್ಮ ಹಕ್ಕು. ನೈತಿಕತೆ ಮಾತಾಡೋದಕ್ಕೆ ನಿಮ್ಮ ಹಕ್ಕಿಲ್ಲ.
ಅಂದ್ರೆ ರಾಜಕಾರಣದಲ್ಲಿ ನೈತಿಕತೆ ಅನ್ನೋದು ಇಲ್ವೇ ಇಲ್ಲ ಸರ್.
ಅಲ್ಲ, ನಿಮ್ಮಷ್ಟೇ ಗಟ್ಟಿಯಾಗಿ ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯ ಪರವಾಗಿ ನಿಂತಿದೆ ಅಂತ.
ನಮಗಿದೆ ರೀ, ಅವ್ರಿಗಿದ್ಯಾ ಕೇಳ್ತಾ ಇರೋದು? ಸರಿ,
ನಿಮ್ಮಷ್ಟೇ ಗಟ್ಟಿಯಾಗಿ ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಪರವಾಗಿ ನಿಂತಿದೆ ಈ ಕ್ಷಣದಲ್ಲಿ.
ಯಾರನ್ನ ಹೈಕಮಾಂಡ್ ಅಲ್ಲಿ ಕೇಳಿದಾರ ಸಿದ್ದರಾಮಯ್ಯ ಸಾಹೇಬ್ರು ವಿರುದ್ಧವಾಗಿ ಅಥವಾ ರಾಜೀನಾಮೆ ಕೇಳಿದಾರ? ಇಲ್ಲ. ಬಹಳ ಸ್ಪಷ್ಟವಾಗಿ ಹೋದ 2 ವಾರದ ಹಿಂದೆ.
ಪ್ರಿಯಾಂಕ್ ಖರ್ಗೆ ಅವರ ಸ್ಪಷ್ಟನೆ, ತನಿಖೆ ಆಗ್ಲಿ ಆಗಬಾರ್ದು ಅಂತ ಯಾರು ಹೇಳ್ತಿದ್ದಾರೆ ಅಂತ ಹೇಳಿ, ಆದ್ರೆ ತನಿಖೆ ನಡೆಯೋದು ಬೇಡ ಅಂತಲೇ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು, ಅದನ್ನ ನಿನ್ನೆ ತಿರಸ್ಕರಿಸಿದೆ ಹೈಕೋರ್ಟ್. ಎನಿವೆ, ಇವತ್ತಿನ ಜನಪ್ರತಿನಿಧಿಗಳ ನ್ಯಾಯಾಲಯದ ತೀರ್ಪಿನ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ ಸುನಿಲ್ ಧರ್ಮಸ್ಥಳ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, BNSS ಬೇಡ, CRPC ತನಿಖೆ ಆಗ್ಬೇಕು. 6 ವಾರಗಳು ಅಂದ್ರೆ 6 ವಾರದಲ್ಲಿ ಅಂತ ಕೇಳಿದ್ರು, ಅದಾದ ನಂತರ 3 ತಿಂಗಳ ಸಮಯಾವಕಾಶವನ್ನ ವಕೀಲರು ಕೇಳಿರೋದ್ರಿಂದ ಡಿಸೆಂಬರ್ 24ರ ಒಳಗಾಗಿ ತನಿಖಾ ವರದಿಯನ್ನ ಸಲ್ಲಿಸಬೇಕು ಅಂತ ಕೂಡ ಲೋಕಾಯುಕ್ತ ಸಂಸ್ಥೆಗೆ ಆದೇಶಿಸಿದೆ ಕೋರ್ಟ್. ಮುಂದಿನ ಪ್ರಕ್ರಿಯೆಗಳು ಯಾವ ರೀತಿ ಇರುತ್ತೆ ವಿವರಿಸ್ತಾ ಹೋಗೋದಾದ್ರೆ?
ಎಸ್ ಸ್ಮಿತಾ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಲೋಕಾಯುಕ್ತಕ್ಕೆ ಆದೇಶ ಆಗುವಂತ ಸಾಧ್ಯತೆ ಇದೆ, FIR ನ ದಾಖಲು ಮಾಡಿ ತನಿಖೆಯನ್ನ ಪೂರ್ಣಗೊಳಿಸುವಂತೆ. ಅದರ ಜೊತೆಗೆ ಮೈಸೂರು ವಿಭಾಗದ ಲೋಕಾಯುಕ್ತ ಅಧಿಕಾರಿಗಳಿಗೆ ಈ ಸಂಬಂಧಪಟ್ಟಂತೆ ಸೂಚನೆಯನ್ನು ನೀಡುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಗೆಸ್ ಮಾಡಲಾಗಿತ್ತು. ಇದೀಗ ನ್ಯಾಯಾಧೀಶರು ನೀಡಿರುವಂತಹ ಆದೇಶ ಕೂಡ ಅದೇ ರೀತಿಯಾಗಿದೆ. ಈ ಲೋಕಾಯುಕ್ತ ಸಂಸ್ಥೆಯ ಒಂದು ಸ್ಟ್ರಕ್ಚರ್ ಹೇಗಿದೆ ಅಂದ್ರೆ, ಬೆಂಗಳೂರಿನಲ್ಲಿ ಲೋಕಾಯುಕ್ತ ಕೇಂದ್ರ ಕಚೇರಿ ಇದೆ, ಆದ್ರೆ ಅದನ್ನು ಹೊರತುಪಡಿಸಿದ್ರೆ ಆಯಾ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲೆಯೂ ಕೂಡ ಒಬ್ರು SP ಮಟ್ಟದ ಅಧಿಕಾರಿ, ಅದರ ಜೊತೆಗೆ ಇಬ್ಬರು DYSP ಮತ್ತು ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು, ಸ್ಟಾಫ್ ಈ ರೀತಿ ಇರುವಂಥದ್ದು. ಇದೀಗ ಇಡೀ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಕೃತ್ಯ ನಡೆದಿದೆ ಎನ್ನಲಾಗಿರುವಂಥದ್ದು ಮೈಸೂರಿನಲ್ಲಿ. ಹಾಗಾಗಿ ಮೈಸೂರು ವಿಭಾಗದ SPಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ನಡೆಸಿ ವರದಿಯನ್ನು ಕೊಡಿ ಅನ್ನುವಂಥ ಒಂದು ಸೂಚನೆಯನ್ನು ನೀಡಿದ್ದಾರೆ. ಈಗ ಸದ್ಯಕ್ಕೆ ಮುಂದಿನ ಪ್ರಕ್ರಿಯೆಗಳು ಯಾವ ರೀತಿ ಇರುತ್ತೆ ಅಂದ್ರೆ, ಈಗಾಗಲೇ ಈ ಒಂದು ಪ್ರಕರಣದ ಆರಂಭದಲ್ಲೇ ದೂರುದಾರರು ಮೈಸೂರು ಲೋಕಾಯುಕ್ತ SPಗೆ ಒಂದು ದೂರನ್ನು ಕೂಡ ನೀಡಿದ್ರು. ಆದ್ರೆ ಅವಾಗ ಯಾವುದೇ ರೀತಿಯಲ್ಲೂ ಕೂಡ ಪ್ರಕರಣ ದಾಖಲಾಗಿರಲಿಲ್ಲ. ಇದೀಗ ಕೋರ್ಟ್ ಖುದ್ದು ಆದೇಶವನ್ನು ನೀಡಿರೋದ್ರಿಂದಾಗಿ ಮೈಸೂರು ಲೋಕಾಯುಕ್ತದಲ್ಲಿ ಹೊಸದಾಗಿ ಒಂದು FIR ದಾಖಲಾಗುವಂತ ಸಾಧ್ಯತೆ ಇದೆ. ಮತ್ತು ಆ FIR ನಲ್ಲಿ ಕೋರ್ಟ್ನಲ್ಲಿ ಇರುವಂತಹ ವಿಚಾರಗಳನ್ನ ಉಲ್ಲೇಖ ಮಾಡಿಕೊಂಡು ಯಾರ್ಯಾರು ಆರೋಪಿಗಳಾಗ್ತಾರೆ ಅನ್ನುವಂಥದ್ದು ಕೂಡ ಮೆನ್ಷನ್ ಆಗುತ್ತೆ. ಮತ್ತು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳ ಪರಿಶೀಲನೆ ಆಗುತ್ತೆ. ಯಾಕಂತ ಹೇಳಿದ್ರೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಬೇರೆ ಕೇಸುಗಳಲ್ಲಿ ಅಕ್ಯೂಸ್ಗಳು ಯಾವ ರೀತಿ ಅಫೆನ್ಸ್ ಮಾಡಿದ್ದಾರೆ ಅನ್ನುವಂಥವನ್ನ ನೋಡುವಂಥದ್ದು ಒಂದು ಕಡೆ ಆದ್ರೆ, ಇಲ್ಲಿ ದಾಖಲೆಗಳಲ್ಲಿ ಹಲವಾರು ವೈಪರೀತ್ಯಗಳಾಗಿದ್ದಾವೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವ್ಯವಹಾರನ ಮಾಡಲಾಗಿದೆ ಅನ್ನುವಂಥೊಂದು ಆರೋಪಗಳಿರೋದ್ರಿಂದಾಗಿ ಪ್ರತಿಯೊಂದು ದಾಖಲೆಗಳನ್ನು ಕೂಡ ಈಗ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಭೂಮಿ ಖರೀದಿ ಮಾಡಿದಾಗಿಂದ ಹಿಡಿದು ಈಗ ಸೈಟ್ ಅಲಾಟ್ ಆದಾಗಿನವರೆಗಿನ ಪ್ರಕ್ರಿಯೆಗಳು ಯಾವ ರೀತಿ ನಡೆದಿದ್ದಾವೆ, ಅದರಲ್ಲಿ ಲೀಗಲ್ ಆಗಿ ಪ್ರೊಸೀಜರ್ಸ್ ನಡಿಬೇಕಾದ್ರೆ ಏನೇನು ಆಗಬೇಕಾಗಿತ್ತು ಮತ್ತು ಇದರಲ್ಲಿ ಲ್ಯಾಪ್ಸಸ್ ಆಗಿರುವಂಥದ್ದು ಏನು, ಇದರಲ್ಲಿ ಭ್ರಷ್ಟಾಚಾರ ಯಾವ ರೀತಿಯಾಗಿದೆ ಮತ್ತು ಈಗ CM Siddaramaiah ಅವರು ಈ ಹಿಂದೆ DCM ಆಗಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡ್ರು, ಈ ಎಲ್ಲ ವಿಚಾರಗಳು ಕೂಡ ಕನ್ಸಿಡರ್ ಆಗುತ್ತೆ. ಆದರೆ ಇದರ ಜೊತೆಗೆ ಮತ್ತೊಂದು ಆರೋಪ ಇರುವಂಥದ್ದು, ಲೋಕಾಯುಕ್ತ ಸಂಸ್ಥೆ ಸರ್ಕಾರದ ಅಧೀನದಲ್ಲೇ ಇರುವಂಥದ್ದು. ಲೋಕಾಯುಕ್ತದಲ್ಲಿ ವರ್ಕ್ ಮಾಡುವಂಥ ಅಧಿಕಾರಿಗಳು SP ಇರ್ಬೋದು, DYSP ಇರ್ಬೋದು ಅಥವಾ ಇನ್ಸ್ಪೆಕ್ಟರ್ಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಸರ್ಕಾರದ ಸೂಚನೆ ಪ್ರಕಾರ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾವಣೆ ಆಗುವಂಥದ್ದು. ಹಾಗಾಗಿ ಅಲ್ಲಿ ಇರುವಂತಹ ಅಧಿಕಾರಿಗಳ ಮೇಲೆ ಸಹಜವಾಗಿ CM ಸೇರಿದಂತೆ ಸಚಿವರು ಇರ್ಬೋದು ಅಥವಾ ಸರ್ಕಾರಕ್ಕೆ ಹಿಡಿತ ಇರುತ್ತೆ.
ಇದ್ರ ಬಗ್ಗೆನೇನೆ ನೋಡಿ, ಇದ್ರ ಬಗ್ಗೆನೇನೆ ಈಗ ಆಲ್ರೆಡಿ ಮತ್ತೊಬ್ಬ ದೂರುದಾರ ಬೆಳಗಿನಿಂದಲೂ ಕೂಡ ಆರೋಪ ಮಾಡ್ತಿದ್ದಾರೆ.
ಇವರ ಮೂಲಕ ಯಾವ ರೀತಿ ಪಾರದರ್ಶಕವಾದಂಥ ಒಂದು ತನಿಖೆಯನ್ನ ಮಾಡಿಸೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದು ಪ್ರಶ್ನೆ ಕೂಡ ಇದೆ.
ಆ ವಿಚಾರಕ್ಕೆ ಬರ್ತೀನಿ. ಅದಕ್ಕೆ ಮುಂಚೆ ಈಗ ಪ್ರತ್ಯೇಕವಾಗಿ ಮತ್ತೊಂದು ದೂರನ್ನ ಕೂಡ ಅಲ್ಲಿ ಸಲ್ಲಿಕೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಲಾಗಿದೆ. ಇವತ್ತು ಬೆಳಗ್ಗೆ ಮತ್ತೋರ್ವ ದೂರುದಾರ ಪ್ರದೀಪ್ ಕುಮಾರ್ ಕೂಡ ಮೈಸೂರು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ನಿನ್ನೆಯ ಆರ್ಡರ್ ಕಾಪಿ ತಗೊಂಡು ಹೋಗಿ ಕೊಟ್ಟಿದ್ದಾರೆ. ಇದೀಗ ಈ ಜನಪ್ರತಿನಿಧಿಗಳ ನ್ಯಾಯಾಲಯ ಸ್ನೇಹಮಯಿ ಕೃಷ್ಣ ಅವರ ವಿಚಾರದಲ್ಲೂ ಕೂಡ ಲೋಕಾಯುಕ್ತಕ್ಕೆ ತನಿಖೆಗೆ ಆದೇಶ ನೀಡಿರೋದ್ರಿಂದ ಎರಡು ಪ್ರತ್ಯೇಕ ಪ್ರಕರಣ ದಾಖಲಾಗುತ್ತಾ ಅಥವಾ ಪ್ರದೀಪ್ ಕುಮಾರ್ ಹಾಗೆ ಸ್ನೇಹಮಯಿ ಕೃಷ್ಣ ಇಬ್ಬರದ್ದು ಕೂಡ ಒಂದೇ ಆರೋಪ ಆಗಿರೋದ್ರಿಂದ ಒಂದ್ ಸಿಂಗಲ್ ಕಂಪ್ಲೇಂಟ್ ಅಂತ ಹೇಳಿ ಪರಿಗಣಿಸಲಾಗತ್ತಾ ಅಂತ?
ಸ್ಮಿತಾ, ಇದು ವೆರಿ
ಸಿಎಂ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಆದೇಶ ನೀಡಲಾಗಿದೆ. ಮೌನಕ್ಕೆ ಶರಣಾಗಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನೆನೆ ಬಹಳ ಕಾನ್ಫಿಡೆನ್ಸ್ ನಲ್ಲಿ ಮಾತನಾಡ್ತಿದ್ರು. ತನಿಖೆಗೆ ಆದೇಶ ಕೊಟ್ಟಿರೋದಷ್ಟೇ, ಪ್ರಾಸಿಕ್ಯೂಷನ್ಗಲ್ಲ, ತನಿಖೆ ಆಗ್ಲಿ. ಈಗ ಲೋಕಾಯುಕ್ತಕ್ಕೆ ತನಿಖೆಗೆ ಆದೇಶ ನೀಡಿ ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ತೀರ್ಪನ್ನ ಪ್ರಕಟಿಸಿದೆ. ಹಾಗಾಗಿ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಲೋಕಾಯುಕ್ತ ತನಿಖೆಗೆ ಒಳಪಡಲೇಬೇಕಾದ ಅನಿವಾರ್ಯತೆ. ವಿಧಾನಸೌಧದಲ್ಲಿ ಈ ಆದೇಶ ತಿಳಿದ ತಕ್ಷಣ ಸಭೆಯಲ್ಲಿದ್ರು ಮುಖ್ಯಮಂತ್ರಿಗಳು. ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡದೆ ಸೈಲೆಂಟ್ ಆಗಿ ಅಲ್ಲಿಂದ ಮುಂದಕ್ಕೆ ಹೋಗಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ.